तुम्हारा परिचय बोलो. ನಾನು ಪಾನ್ಬಿಡ ಬಾಬು ಅವರ ಅಣ್ಣ. ನಾನು ಆಪರೇಷನ್ಗೆ ಹೋಗಿದ್ದೆ. ಹೋದ ತಿಂಗಳು ಆಪರೇಷನ್ ಮಾಡಿಸ್ಕೊಂಡು ಬಂದಿದ್ದೀನಿ. ಒಳ್ಳೆ ಸೂಪರಾಗಿ ಮಾಡ್ತಾರೆ. ಇಲ್ಲಿ ಎಷ್ಟೇ ಖರ್ಚು ಮಾಡಿ ನೀವು ಮಾಡಿಸಿದ್ರು ಏನು ಪ್ರಯೋಜನ ಇಲ್ಲ. ಅಲ್ಲಿ ಒಂದ್ಸತಿ ಹೋಗಿದ್ದು ಬಂದು ನೀವೇ ತಿಳ್ಕೊಳ್ಳಿ ಅಂತೆ. ಚೆಂದಾಗಿ ಮಾಡ್ತಾವ್ರೆ, ಚೆಂದಾಗಿ ನೋಡ್ತಾವ್ರೆ. ಪ್ರತಿ ತಿಂಗಳು ಎರಡನೇ ಶನಿವಾರ, ಪ್ರತಿ ತಿಂಗಳು ಸ ಎರಡನೇ ಶನಿವಾರ ಬರ್ತದೆ. ಇವರು ಕಾಳಪ್ಪ ಅವರು ಇವ್ರ ಕಡೆಯಿಂದ ಎಲ್ಲ ಮಾಡಿಸ್ತಾವ್ರೆ. ನೋಡ್ಬಿಟ್ಟು ನೀವು ಎಲ್ಲ ಇವ್ರು ಕೇಳ್ಕೊಂಡು ಮಾಡಿಸ್ಕೊಳ್ಳಿ. ಚೆನ್ನಾಗಿ ಮಾಡ್ತಾವ್ರೆ, ಒಳ್ಳೆ ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ಒಳ್ಳೆ ಚೆನ್ನಾಗಿ ಕೆಲಸ ಆಗ್ತದೆ. ಏನು ಪ್ರಶ್ನೆ ಇಲ್ಲ, ಏನು ಟೆನ್ಷನ್ ಇಲ್ಲ. ಮೂರೊತ್ತು ಊಟ ಕೊಡ್ತಾರೆ. ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ನಮ್ಮ ಕೈಲಿ ಇದ್ರೆ ಸಾಕು, ಏನು ಜಾಸ್ತಿ ದುಡ್ಡು ಬೇಡ.
ನಿಮ್ಮ ಅನುಭವ ಹೇಳಿ, ನಿಮ್ಮ ಅನುಭವ ಹೇಳಿ.
ನಂದು ಏನಿಲ್ಲ, ಒಳ್ಳೆ ಸೂಪರ್ ಆಗಿದೆ. ನಾನು ಮಾಡಿಸ್ಕೊಂಡು ಬಂದಿದ್ದೀನಿ. ಏನಿಲ್ಲ, ಒಂಚೂರು ಡಿಫರೆನ್ಸ್ ಇಲ್ಲ, ಒಳ್ಳೆ ಚೆನ್ನಾಗಿದೆ.
ಎಷ್ಟು ದಿನ ಆಯಿತು, ಹೆಂಗಿತ್ತು ಅಲ್ಲಿ?
ಒಂದು ತಿಂಗಳು ಕರೆಕ್ಟಾಗಿ ಆಯ್ತು ನಂದು.
ಅಲ್ಲಿ ವಾತಾವರಣ ಹೆಂಗಿದೆ?
ಅಲ್ಲಿದ ವಾತಾವರಣ ಚೆನ್ನಾಗಿದೆ, ಜನನು ಚೆಂದಾಗಿದ್ದಾರೆ.
ಒಬ್ಬರೇ ಹೋಗಿ ಒಬ್ಬರೇ ಹೋಗಿದ್ದು ಬರ್ಬೋದಾ?
ಒಬ್ಬರೇ ಹೋಗಿದ್ ಬರ್ಬೋದು, ಎಷ್ಟೇ ಇದ್ದಿದ್ರು ಹೋಗಿ ಬರ್ಬೋದು, ಏನು ತೊಂದರೆ ಇಲ್ಲ.
ಏನು ತೊಂದರೆ? ಈಗ ಮನೇಲಿ ಯಾರು ಒಬ್ಬೊಬ್ರು ನೋಡ್ಕೊಳಕ್ಕಿರಲ್ಲ.
ಚಿಕ್ಕ ಮಕ್ಕಳಿಗೆ ತಂದೆ ತಾಯಿ ಯಾವ ತರ ನೋಡ್ತಾರೆ ಆ ತರ ನಮ್ಗೆ ಕರ್ಕೊಂಡು ಹೋಗಿ ಪೇಷಂಟ್ಗೆ ಅವ್ರು ಮಾಡಿಸ್ಬಿಟ್ಟು ಮತ್ತೆ ನಮ್ಮ ಜಾಗಕ್ಕೆ ನಮ್ಗೆ ತಲುಪಿಸ್ಕೊಡ್ತಾರೆ.
ಈಗ ಒಬ್ಬ ಮನೇಲಿ ಒಬ್ಬೊಬ್ಬರೇ ಇರ್ತಾರೆ, ಬರೋಕ್ಕಾಗಲ್ಲ ಅಂಥವ್ರು ಹೋಗಿ ಮಾಡಿಸ್ಕೊ.
ಅಂಥವ್ರು ಹೋಗ್ಬೋದು, ಆರಾಮಾಗಿ ಹೋಗ್ಬೋದು, ಏನು ಟೆನ್ಷನ್ ಇಲ್ಲ, ಏನು ತೊಂದರೆ ಇಲ್ಲ.
ಹಾಂ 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 ನೆಕ್ಸ್ಟು ಅದು ಆದಮೇಲೆ ಕಂಟಿನ್ಯೂ ನಡೀತಾ ಇರುತ್ತೆ.
ಕಂಟಿನ್ಯೂ ತಿಂಗ್ ತಿಂಗಳು ತಿಂಗ್ ತಿಂಗಳು ಕಂಟಿನ್ಯೂ ನಡೀತಾ ಇದೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಕೌನ್ಸಿಲರ್ ಕಾಳಪ್ಪ ಅವರು ಇವ್ರ ಕಡೆಯಿಂದ ಮಾಡ್ತಾವ್ರೆ.
ನನ್ನ ಹೆಸರು ಚನ್ಮಾಯಿಗೌಡ ಅಂತ. ನಾವು ಬನ್ನೂರಿನ ಹತ್ರ ಮಾಕನಹಳ್ಳಿಯವರೇ, ಜೂನಿಯರ್ ಸಿದ್ದರಾಮಯ್ಯವರು. ನಮ್ಮ ಕಾಳಪ್ಪರು ಪ್ರತಿ ತಿಂಗಳು ಇದೊಂದೇ ಕೆಲಸ ಅಂತಲ್ಲ, ಬೇರೆ ಕೆಲಸಗಳೆಲ್ಲ ಒಳ್ಳೇದಾಗಿ ಎಲ್ರಿಗೂ ಜನಕ್ಕೆ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಷ ಆರೋಗ್ಯ ಭಾಗ್ಯ ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಇವರೆಲ್ಲ ಬಂದಿರೋರ್ಗೆಲ್ಲ ಒಂದು ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅವ್ರ ತಂದೆ ಕಾಲದಿಂದ ಅಂತ ಹೇಳಬಾರ್ದು ನೀನು.
ಹೇಳಿ.
ಅವ್ರ ತಂದೆ ಕಾಲದಿಂದ ಬಹಳ ನಮ್ಮ ಬನ್ನೂರ್ಗೆ ಇದು ಬತ್ತಳಿಂದ ಚೆನ್ನಾಗಿ ಮಾಡ್ತಾ ಇದಾರೆ. ಕಾಳಪ್ಪರು ಕಣ್ಣಿನ ಡಾಕ್ಟರ್ ಕರ್ಕೊಂಡ್ಬಂದು ಬಹಳ ಇದಾಗಿ ಜನಗಳಿಗೆ ಸ್ಪಂದಿಸ್ತಾ ಇದಾರೆ. ಈಗೆಲ್ಲ ಅವ್ರ ತಂದೆ ಕಾಲದಿಂದ ಮಾಡ್ತಾ ಇದಾರೆ.
ಹಾ ತಂದೆ
ಅದು ಸಿದ್ದರಾಮಯ್ಯ
ಇಲ್ಲ, ಅವ್ರು ನಮ್ ತಾಯಿ ಇಲ್ಲ, ನಮ್ಗೆ ಅವ್ರ ತಂದೆ ತಾಯಿಂದು ಗೊತ್ತು, ಆಗಿನಿಂದ ಅವರು ಇದು ಮಾಡ್ತಾರೆ.
ಮಾತಾಡ್ತೀವಿ.
ಒಳ್ಳೆ ವಾರ ಇದು ತಿಂಗ್ ತಿಂಗಳಲ್ಲಿ ಇಡ್ತಾ ಇದ್ದಾರೆ ಅವರು, ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಕಣ್ಣು ಕಣ್ಣು ಬೇಕಾಗಿರೋ ಮನುಷ್ಯನಿಗೆ ಕಣ್ಣು ದೃಷ್ಟಿ ಅಂತದೇ ಇವ್ರು ನಮ್ಮ ಕಾಳಪ್ಪನವರು ಬೇಕಾದಷ್ಟು ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಅವ್ರಿಗೆ ಆಯುಷ ಆರೋಗ್ಯ ಭಾಗ್ಯ ಸಂತೋಷ ನೆಮ್ಮದಿ ಕೊಳ್ಳಿ. ಇಲ್ಲಿ ಬಂದಿರೋರ್ಗೆಲ್ಲ ಕಣ್ಣೊಂದು ಕನ್ನಡಕ ತಕೊಂಡು ಎಲ್ಕ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಕೈ ಮುಗಿದು ಕೇಳ್ತೀನಿ, ಎಲ್ಲ ಮಾಡ್ಕೊಂಡು ಹೋಗಿ. ಪ್ರತಿ ತಿಂಗಳು ನಾಲ್ಕನೇ ತಾರೀಕು ಪ್ರತಿ ತಿಂಗಳು ಇದೆ ಶನಿವಾರ ಬಂದು ಎಲ್ಲ ನಮ್ಮ ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಬಂದು ಎರಡನೇ ಶನಿವಾರ ಬಂದು ಮಾಡಿಸ್ಕೊಂಡು ಕಣ್ಣ ದೃಷ್ಟಿ ಎಲ್ಲ ಯಾಕೆ ಬೇಕಾಗಿರೋ ಮನುಷ್ಯನಿಗೆ ಕಣ್ಣು ಒಟ್ಟಿಗೊಂದು ಹೊತ್ತು ಅನ್ನ ಕಮ್ಮಿ ಆದ್ರೂ ಕಣ್ಣಿನ ದೃಷ್ಟಿ ಚೆನ್ನಾಗಿದ್ರೆ ಒಳ್ಳೆ ಇದೆಯಾ. ಎಲ್ಲ ಬಂದು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಹಿರಿಯರು ಎಲ್ಲ ಸಹಕರಿಸ್ಬೇಕು.
ಹಾಂ.
ನಮ್ಮ ಕಾಳಪ್ಪವ್ರ ಕಡೆಯಿಂದ ಈ ಕ್ಯಾಂಪಲ್ಲಿ ಕಣ್ಣಿನ ಆ, ತಪಾಸಣಾ ಕೇಂದ್ರದಲ್ಲಿ ಎಲ್ಲಕ್ಕ ಸುರಕ್ಷಿತವಾಗಿ ಕಣ್ಣು ದೃಷ್ಟಿ ಚೆನ್ನಾಗಿ ಬರುವಂಗೆ ಕಾಪಾಡ್ತಾ ಇದ್ದಾರೆ.
ಎಲ್ಲೋಗಿ ಮಾಡಿಸಿದ್ರಿ? ಎಲ್ಲಿ ಹೋಗಿದ್ರಿ ನೀವು?
ಈ ಇಲ್ಲಿ ಹೋಯ್ತಾ ಇದ್ದೀನಿ ನೋಡಿ ಸರ್, ಇವಾಗ ಹೋಗ್ತಾ ಇದ್ದೀನಿ.
ಈಗ ಹೋಗ್ತಾ ಇರೋರು. ಹಾಂ, ನೀವು ಹೇಳಿ. ಯಾವ ಊರಿನವರು?
ನಾವು ಬೇನಹಳ್ಳಿ ಸರ್.
ಬೇವನಹಳ್ಳಿಯವರು. ಹಾಂ ಹಾಂ ಹೇಳಿ. ತೋ ಯಾವಾಗ ತೋರ್ಸಾಯ್ತಾ?
ಆಯ್ತು.
ತೋರ್ಸಾಯ್ತಾ? ಯಾವಾಗ ತೋರಿಸಿರೋದು?
ನಾವು ಹೋಗಿ ಮಾಡ್ಕೊ ಬಂದ ಎಲ್ಲ ಕ್ಲೀನಾಗಿ ಚೆನ್ನಾಗಿ ಕಾಣ್ತಾವೆ. ಎಲ್ಲ ಕಾಳಪ್ಪನವ್ರ ಕಡೆಯಿಂದ ಹೋಗಿ ಎಲ್ಲ ಸಂತಿ ಬಂದಿದ್ದು.